ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆ ಚೆನ್ನಾಗಿ ಆಡ್ತಿದ್ದ ಬಾಂಗ್ಲಾದೇಶ್ ಇವತ್ತು ಸಡನ್ನಾಗಿ ಕೊಲ್ಯಾಪ್ಸ್ ಆಯಿತು. ಇದರೊಂದಿಗೆ ಭಾರತ ಭರ್ಜರಿ ಜಯವನ್ನು ಸಾಧಿಸ್ತಾರೆ ಮೊದಲೇ ಟೆಸ್ಟ್ನಲ್ಲಿ. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಭಾರತ ಫಸ್ಟು ಬ್ಯಾಟಿಂಗ್ ಮಾಡ್ತಾರೆ. ಟಾಸ್ ಸೋತು ಟಾಸ್ ಸೋತು ಭಾರತ ಬ್ಯಾಟಿಂಗ್ ಮಾಡಿದ್ದು ಆರಂಭಿಕ ಆಘಾತ ಅನುಭವಿಸ್ತಾರೆ. ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಮತ್ತು ವಿರಾಟ್ ಕೊಹ್ಲಿ ಬೇಗನೆ ವಿಕೆಟನ್ನು ಕಳೆದುಕೊಳ್ತಾರೆ. ಸೊ ಇದರೊಂದಿಗೆ ಆರಂಭಿಕ ಆಘಾತದಲ್ಲಿದ್ದ ತಂಡಕ್ಕೆ ರಿಷಬ್ ಪಂತ್ ಮತ್ತು ಯಶಸ್ವಿ ಜೈಸ್ವಾಲ್ ಕೊಂಚ ಆಸರೆ ಆಗ್ತಾರೆ, ಆದರೂ ಅದು ಸಾಕಾಗೋದಿಲ್ಲ. ನಂತರ ರಿಷಬ್ ಪಂತ್ ಮತ್ತು ರಾಹುಲ್ ಹಾಗೆಯೇ ಯಶಸ್ವಿ ಜೈಸ್ವಾಲ್ ಅವರು ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ ಭಾರತ ನೂರ ನಲವತ್ನಾಲ್ಕಕ್ಕೆ ಆರು ವಿಕೆಟ್ ಕಳೆದುಕೊಂಡು ಮೊದಲ ಇನ್ನಿಂಗ್ಸ್ನಲ್ಲೇ ಸಂಕಷ್ಟದಲ್ಲಿ ಸಿಲುಕಿತ್ತು. ಸೊ ಹೀಗೆ ಸಂಕಷ್ಟದಲ್ಲಿದ್ದ ತಂಡಕ್ಕೆ ರವೀಂದ್ರ ಜಡೇಜಾ ಮತ್ತು ರವಿಚಂದ್ರನ್ ಅಶ್ವಿನ್ ಚಿಂದಿ ಪಾರ್ಟ್ನರ್ಶಿಪ್ ಮುಖಾಂತರ ಆಸರೆ ಆಗ್ತಾರೆ. ಅದೇ ಈ ಮ್ಯಾಚ್ನ ಡಿಫೈನ್ ಮಾಡಿದ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ನೂರ ನಲವತ್ನಾಲ್ಕರಿಂದ ಮುನ್ನೂರ ನಲವತ್ತ್ಮೂರರವರೆಗೆ ಭರ್ಜರಿ ಪಾರ್ಟ್ನರ್ಶಿಪ್ನಲ್ಲಿ ಪಾಲ್ಗೊಳ್ತಾರೆ. ನಂತರ ಕೊಲ್ಯಾಪ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಮುನ್ನೂರ ಎಪ್ಪತ್ತಾರಕ್ಕೆ ಆಲ್ಔಟ್ ಆಗ್ತಾರೆ. ರವಿಚಂದ್ರನ್ ಅಶ್ವಿನ್ ಭರ್ಜರಿ ಹಂಡ್ರೆಡನ್ನು ಹೊಡೆದ್ರೆ ರವೀಂದ್ರ ಜಡೇಜಾ ಎಂಬತ್ತಾರು ರನ್ನ ಹೊಡಿತಾರೆ. ಸೊ ಇದರೊಂದಿಗೆ ಮುನ್ನೂರ ಎಪ್ಪತ್ತಾರು ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕ್ತಾರೆ ಫಸ್ಟ್ ಇನ್ನಿಂಗ್ಸ್ನಲ್ಲಿ. ಎರಡನೇ ಫಸ್ಟ್ ಇನ್ನಿಂಗ್ಸನ್ನು ಆರಂಭಿಸಿದ ಬಾಂಗ್ಲಾದೇಶ್ ತಂಡಕ್ಕೆ ಬುಮ್ರಾ ಶಾಕ್ ಕೊಡ್ತಾರೆ. ಮೊದಲ ಓವರ್ನಲ್ಲೇ ಶದ್ಮಾನ್ ಇಸ್ಲಾಂ ಅವರನ್ನು ಔಟ್ ಮಾಡ್ತಾರೆ. ನಂತರ ಆಕಾಶ್ ದೀಪ್ ಅಖಾಡಕ್ಕೆ ಎಂಟ್ರಿ ಕೊಟ್ಟು ಅವರು ಕೂಡ ಶಾಕ್ ಕೊಡ್ತಾರೆ. ಜಾಕೀರ್ ಹಸನ್ ಮತ್ತು ಮೊಮಿನುಲ್ ಅವರನ್ನು ಒಂದೇ ಓವರ್ನಲ್ಲಿ ಔಟ್ ಮಾಡುವ ಮುಖಾಂತರ ಸಂಕಷ್ಟಕ್ಕೆ ಸಿಲುಕ್ತಾರೆ. ಅದಾದ ಬಳಿಕ ಬಂದ ಮುಷ್ಫಿಕರ್ ರಹೀಮ್ ಅವರು ಕೂಡ ಬುಮ್ರಾ ಬಲೆಯಲ್ಲಿ ಬೀಳ್ತಾರೆ. ಇದರೊಂದಿಗೆ ನಲವತ್ತಕ್ಕೆ ಐದು ವಿಕೆಟನ್ನು ಕಳೆದುಕೊಂಡು ಸಂಕಷ್ಟದಲ್ಲಿ ಸಿಲುಕಿರ್ತಾರೆ ಬಾಂಗ್ಲಾದೇಶ. ಕೊಂಚ ಪಾರ್ಟ್ನರ್ಶಿಪ್ ಬರುತ್ತೆ ಶಕೀಬ್ ಮತ್ತು ಲಿಟನ್ ದಾಸ್ ಅವರ ನಡುವೆ. ಸೊ ಈ ಪಾರ್ಟ್ನರ್ಶಿಪ್ ಜಾಸ್ತಿ ಹೊತ್ತು ಮುಂದುವರೆಯೋದಕ್ಕೆ ಬಿಡೋದಿಲ್ಲ. ಸೊ ಶಕೀಬ್ ಅಲ್ ಹಸನ್ ಅವರು ಜಡೇಜಾ ಅವ್ರಿಗೆ ಔಟ್ ಆದರೆ ಲಿಟನ್ ದಾಸ್ ಕೂಡ ಜಡೇಜಾ ಅವ್ರಿಗೆ ಔಟ್ ಆಗ್ತಾರೆ. ಬೌಲಿಂಗ್ನಲ್ಲೂ ಕೂಡ ಎರಡು ಹ್ಯಾಂಡಿ ವಿಕೆಟನ್ನು ತಗೊಳ್ತಾರೆ ಜಡೇಜಾ ಅವರು ಫಸ್ಟ್ ಇನ್ನಿಂಗ್ಸ್ನಲ್ಲಿ. ಕೊನೆಯಲ್ಲಿ ಬುಮ್ರಾ ಮ್ಯಾಜಿಕ್ ನಡೆಯುತ್ತೆ ಮತ್ತೊಮ್ಮೆ. ಹಸನ್ ಮಹಮೂದ್, ತಸ್ಕಿನ್ ಅಹ್ಮದ್ ಅವರನ್ನು ಔಟ್ ಮಾಡ್ತಾರೆ. ಕೊನೆಯಲ್ಲಿ ಸಿರಾಜ್ ಇನ್ನಿಂಗ್ಸನ್ನು ಎಂಡ್ ಮಾಡ್ತಾರೆ. ನೂರ ನಲವತ್ತೊಂಬತ್ತಕ್ಕೆ ಆಲ್ಔಟ್ ಆಗ್ತಾರೆ ಮೊದಲ ಇನ್ನಿಂಗ್ಸ್ನಲ್ಲಿ. ಸೊ ಫಾಲೋ ಆನ್ ಇದ್ದರೂ ಕೂಡ ಭಾರತ ಬ್ಯಾಟಿಂಗ್ ಬರ್ತಾರೆ. ಬ್ಯಾಟಿಂಗ್ನಲ್ಲಿ ಮತ್ತೊಮ್ಮೆ ಎಡವುತ್ತಾರೆ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ನಲ್ಲಿ ಯಶಸ್ವಿ ಜೈಸ್ವಾಲ್ ಮತ್ತು ರೋಹಿತ್ ಶರ್ಮಾ ಬೇಗ ವಿಕೆಟನ್ನು ಕಳೆದುಕೊಳ್ತಾರೆ. ಇಪ್ಪತ್ತೆಂಟಕ್ಕೆ ಎರಡು ವಿಕೆಟನ್ನು ಕಳೆದುಕೊಳ್ಳುತ್ತೆ. ಕೊಹ್ಲಿ ಮತ್ತು ಶುಭ್ಮನ್ ಗಿಲ್ ಕೊಂಚ ಪಾರ್ಟ್ನರ್ಶಿಪ್ ಮಾಡಿದ್ರೂ ಕೂಡ ವಿರಾಟ್ ಕೊಹ್ಲಿ ಆಮೇಲೆ ಅನ್ಫಾರ್ಚುನೇಟ್ಲಿ ಔಟ್ ಆಗಬೇಕಾಗಿ ಬರುತ್ತೆ. ನಂತರ ರಿಷಬ್ ಪಂತ್ ಮತ್ತು ಶುಭ್ಮನ್ ಗಿಲ್ ಮತ್ತೊಂದು ಪಾರ್ಟ್ನರ್ಶಿಪ್ನಲ್ಲಿ ಕೈಗೊಳ್ತಾರೆ. ಫಸ್ಟ್ ಇನ್ನಿಂಗ್ಸ್ನಲ್ಲಿ ರವಿಚಂದ್ರನ್ ಅಶ್ವಿನ್ ಮತ್ತು ರವೀಂದ್ರ ಜಡೇಜಾ ಪಾರ್ಟ್ನರ್ಶಿಪ್ ಆದರೆ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಪಂತ್ ಮತ್ತು ಶುಭ್ಮನ್ ಗಿಲ್ ಬಾಂಗ್ಲಾದೇಶ್ ಬೌಲರ್ಗಳ ಬೆವರಿಳಿಸ್ತಾರೆ ಅಂತಲೇ ಹೇಳ್ಬೋದು. ಇಬ್ಬರು ತಮ್ಮ ಶತಕವನ್ನು ಗಳಿಸ್ತಾರೆ. ಶುಭ್ಮನ್ ಗಿಲ್ ನೂರ ಹತ್ತೊಂಬತ್ತರಲ್ಲಿ not out ಇದ್ದರೆ ಪಂತ್ ಕೊನೆಯಲ್ಲಿ ಔಟ್ ಆಗಬೇಕಾಗಿ ಬರುತ್ತೆ ನೂರ ಒಂಬತ್ತು ರನ್ ಗಳಿಸಿ. ಕೊನೆಯಲ್ಲಿ ರಾಹುಲ್ ಕೂಡ ಹ್ಯಾಂಡಿ ಇಪ್ಪತ್ತೆರಡು ರನ್ ಗಳಿಸ್ತಾರೆ. ಇದರೊಂದಿಗೆ ಇನ್ನೂರ ಎಂಬತ್ತೇಳಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡಿರುತ್ತೆ. ಆವಾಗ ಡಿಕ್ಲೇರ್ ಮಾಡ್ತಾರೆ. ಸೊ ಬಾಂಗ್ಲಾದೇಶಕ್ಕೆ ಭರ್ಜರಿ ಐನೂರ ಐನೂರು ಪ್ಲಸ್ ಟಾರ್ಗೆಟನ್ನು ಕೊಡಲಾಗುತ್ತೆ. ಸೊ ಇದನ್ನು ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಚೆನ್ನಾಗಿಯೇ ಓಪನಿಂಗ್ ಸಿಕ್ತು ಅವರಿಗೆ. ಜಾಕೀರ್ ಹಸನ್ ಮತ್ತು ಶದ್ಮಾನ್ ಇಸ್ಲಾಂ ಅರವತ್ತೆರಡು ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. ಅದಾದ ಬಳಿಕ ಜಾಕೀರ್ ಹಸನ್ ಮತ್ತು ಶದ್ಮಾನ್ ಇಸ್ಲಾಂ ಇಬ್ಬರು ಔಟ್ ಆಗಿಬಿಡ್ತಾರೆ. ಸೊ ನಂತರ ಬಂದ ಮೊಮಿನುಲ್ ಹಕ್ ಕೂಡ ಜಾಸ್ತಿ ಹೊತ್ತು ನಿಲ್ಲಲಿಲ್ಲ, ಅವರು ಕೂಡ ಔಟ್ ಆಗ್ತಾರೆ. ಆದರೆ ಅವರು ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದು ಶಾಂತ್ ಅವರ ಜೊತೆ. ಒಂದು ಕಡೆ ಶಾಂತ್ ಅವರು ಸಖತ್ತಾಗಿಯೇ ಆಡ್ತಾ ಇರ್ತಾರೆ. ಮುಷ್ಫಿಕರ್ ರಹೀಮ್ ಅವ್ರಿಗೆ ಸಾಥ್ ನೀಡಲ್ಲ. ಶಕೀಬ್ ಅಲ್ ಹಸನ್ ಶಕೀಬ್ ಅಲ್ ಹಸನ್ ಅವರು ಮತ್ತು ಶಕೀಬ್ ಅಲ್ ಹಸನ್ ಅವ್ರಿಗೆ ಸ್ವಲ್ಪ ಸಾಥ್ ಕೊಡ್ತಾರೆ. ಮೂರನೇ ದಿನವನ್ನು ಚೆನ್ನಾಗಿಯೇ ಫಿನಿಶ್ ಮಾಡ್ತಾರೆ ಶಾಂತೋ ಮತ್ತು ಶಕೀಬ್ ಅಲ್ ಹಸನ್. ನಾಲ್ಕನೇ ದಿನದಲ್ಲಿ ಬಂದ ಎಲ್ಲ ಬ್ಯಾಟ್ಸ್ಮನ್ಸ್ಗಳು ಎಡವುತ್ತಾರೆ, ಒಂದು ಥರ ಕೊಲ್ಯಾಪ್ಸ್ ಆಗ್ತಾರೆ ಅಂತಲೇ ಹೇಳ್ಬೋದು. ಇನ್ನೂರ ಐದಕ್ಕೆ ಆರು ಇದ್ದ ಬಾಂಗ್ಲಾದೇಶ್ ಇನ್ನೂರ ಮೂವತ್ತ್ನಾಲ್ಕಕ್ಕೆ ಆಲ್ಔಟ್ ಆಗ್ತಾರೆ. ಲಿಟ್ಲರ್ ಇವರು ಲಿಟ್ರಲಿ ಕೊಲ್ಯಾಪ್ಸ್ ಆಗ್ತಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ಪ್ರಮುಖ ಕಾರಣ ಅಂದರೆ ಮತ್ತೊಮ್ಮೆ ರವಿಚಂದ್ರನ್ ಅಶ್ವಿನ್ ಮತ್ತು ರವೀಂದ್ರ ಜಡೇಜಾ ಡ್ಯೂ. ಅಶ್ವಿನ್ ಭರ್ಜರಿ ಆರು ವಿಕೆಟನ್ನು ಪಡೆದರೆ ರವೀಂದ್ರ ಜಡೇಜಾ ಕೊನೆಯಲ್ಲಿ ಮೂರು ವಿಕೆಟನ್ನು ಪಡೆದುಕೊಳ್ತಾರೆ. ಸೊ ಮತ್ತೊಮ್ಮೆ ರವಿ ರವಿಚಂದ್ರನ್ ಅಶ್ವಿನ್ ಮತ್ತು ರವೀಂದ್ರ ಜೋಡಿ ಭಾರತದಲ್ಲಿ ಕಮಾಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದು ಹಲವಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ ಅಶ್ವಿನ್ ಮತ್ತು ಜಡೇಜಾ ಅವರ ಡ್ಯೂ. ಅಶ್ವಿನ್ ಒಂದೇ ಮ್ಯಾಚ್ನಲ್ಲಿ ಮತ್ತೊಮ್ಮೆ ಹಂಡ್ರೆಡ್ ಮತ್ತು ಪೈಪರನ್ನು ಎತ್ತಾಕೊಂಡ್ರು. ಚಿಂದಿ ಆಲ್ರೌಂಡರ್ ಆಗಿ ಮೂಡಿ ಬರ್ತಾ ಇದ್ದಾರೆ ಭಾರತ ತಂಡಕ್ಕೆ. ಅಶ್ವಿನ್ ಮತ್ತು ಜಡೇಜಾ ಅಂತ ಆಲ್ರೌಂಡರ್ ಬೇಕು ಎಲ್ಲ ತಂಡಕ್ಕೂ. ಸೊ ಇದರೊಂದಿಗೆ ಭಾರತ ಇನ್ನೂರ ಎಂಬತ್ತು ರನ್ಗಳ ಭರ್ಜರಿ ಜಯವನ್ನು ಸಾಧಿಸ್ತಾರೆ. ಸೊ ಇದರೊಂದಿಗೆ ಒಂದು ಜೀರೋ ಲೀಡನ್ನು ಪಡೆದುಕೊಳ್ತಾರೆ. ಹೋಮ್ ಡಾಮಿನೆನ್ಸನ್ನು ಮತ್ತೊಮ್ಮೆ ಮುಂದುವರಿಸ್ತಾರೆ ಭಾರತ ತಂಡ. ಇದೇ ರೀತಿ ಮುಂದುವರ್ಕೊಂಡು ಹೋಗಲಿ ಅಂತ ಆಶಿಸೋಣ.